ಹೇಳುದು.
ಚಂದದ ಹೆಣ್ಣು ಮಕ್ಕಳನ್ನ ಚಿನ್ನು ನೀನೇ ರನ್ನ ಅಂತ ಹೇಳುದು. ನಿನಗೊಂದ್ ಚಂದ ಹೇಳಿ ಸತ್ತವ ಯಾರ?
ನೀನ್ ಅಧಿಕ ಪ್ರಸಂಗ ಅಂತಕ ನಿಂಗ್ ಕಾಣ ಸುಮ್ಮನೆ ಇರು, ಆಕ್ಷೇಪ ಮಾಡಬೇಡ, ನೀ ಮಾತಾಡೆ. ಹಾ ಹಾ ಹ್ಮ್
ನೀವಾಡಿದ ಮಾತಿಗೆ ನನ್ಗೆ ಸಿಟ್ಟು ಬಂದು ನಿಮ್ಮ ಮುಖದ ಮೇಲೆ ಬಾರಿಸ್ತಿದ್ದೆ. ಯಾಕೆ ಹೊಡಿಲಿಲ್ಲ? ಯಾಕೆ ಹೊಡಿಲಿಲ್ಲ? ಓ, ಇವ್ರ ಮುಖ ನೋಡಿ ಸುಮ್ಮನಿದ್ದೆ.
ನಿಮ್ ಲೆಕ್ಕ ಎಲ್ಲ ನಿಮ್ಗೆ ಕಾಲ ಅಂತ ಲೆಕ್ಕ ಹಾಕಿದ್ರೆ ಏನು, ನಮಗೂ ಕಾಲ ಬರುತ್ತೋ?
ಮಾತಾಡ. ಅದೇ ಅಣ್ಣ ಬಾಚಣಿಗೆ ತಾಗ್ತಲ್ಲ ಮರ.
ಒಂದಾಗದೆ ಅಣ್ಣ ಈಗ ಬಂದಿಲ್ಲ.
ನೀವಾಡಿದ ಮಾತಿಗೆ ನನಗೆ ಸಿಟ್ಟು ಬಂದು ನಿಮ್ಮ ಮುಖದ ಮೇಲೆ ಬಾರಿಸ್ತಿದ್ದೆ.
ಹಾ ಹಾ ಯಾಕೆ ಬಾರ ಹೇಳ ಬಾ, ಹೇಳ ಬಾ.
ಯಾಕೆ ಸುಮ್ಮನಿದ್ದೆ?
ನೀ ಹಾಗೆಲ್ಲ ಹಾ ಹಾ ಇವತ್ತವರೆಗೆ ನನ್ನ ಹಲ್ಲನ್ನು ಹೊಗಳಿದವರು ಯಾರೂ ಇಲ್ಲ.
ಬಾರಿಸ್ತಿದ್ದೆ.
ಕೇಳಿರಬಹುದು ನೀವು ಚಂದ್ರಗಿರಿ.
ಏನು
ಹಾ, ಚಂದ್ರಗಿರಿ ಅಂಬು, ಚಂದ್ರಗಿರಿ ಅಂಬು ಒಳ್ಳೆ ಬಣದ ವೇಷ ಒಂದ್ ಕಾಲದಲ್ಲಿ ಅವರು. ಅವ್ರು ನಿಮ್ ಪೈಕಿಯಾ?
ಮತ್ತೊಬ್ಬ
ಚಂದ್ರಗಿರಿ ಅಲ್ವಾ?
ಚಂದ್ರಗಿರಿ. ನಿಮ್ಗೆ ರತ್ನಗಿರಿ ಗೊತ್ತಾ?
ಹಾ, ಯಬ್ಬ ರತ್ನಗಿರಿ ಸುದ್ದಿ ಬೇಡ. 3 ದಿವಸ ಅಲ್ಲೇ ಇತ್ತಲ್ಲ ಒಂದ್ಸತಿ ನಾವು ಗಾಡಿ ಹಾಳಾಗಿ ಮಹಾರಾಷ್ಟ್ರದಿಂದ ಬರುವಾಗ ಗಾಡಿ ಹಾಳಾಗಿ 3 ದಿವಸ ರತ್ನಗಿರಿಯಲ್ಲೇ.
ಹೌದಾ?
ಯಾರೇನು ಏನ್ ತಿಂದಿದ್ದೇವೆ ದೇವರೇ ಬಲ್ಲ. ಮಾನವ ಸೊಬ್ರಿಗೆ ಹೊಟ್ಟೆ ಸರಿ ಇಲ್ಲ, ಗಾಡಿ ಹೊಟ್ಟೆ ಕೊನೆ ಕೊನೆ ಗಾಡಿಯಲ್ಲಿ ನೀರೇ ಇಲ್ಲ, ಅವಸ್ಥೆ ಬೇಡ.
ಹೌದಾ? ಇದು ಆ ರತ್ನಗಿರಿ ಅಲ್ಲ, ಇದು ಚಂದ್ರಗಿರಿಯ ಸನಿಹದಲ್ಲಿರುವ ರತ್ನಗಿರಿ.
ಮತ್ತೆ ಹಾ ಹಾ ಹಾ
ಆ ಚಂದ್ರಗಿರಿಯನ್ನು ಆಳುವಂತಹ ಅಧಿಕಾರಿ ಗುಣಪಾಲ.
ಹಾ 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 ಹಾ
ಗುಣಪಾಲ, ಗುಣಪಾಲ. ಹಾ ಹಾ ಹಾ,
ಅವರ ಮುದ್ದಿನ ತಂಗಿ ನಾನು. ನನ್ನ ಹೆಸರು ಪದ್ಮಿನಿ ಅಂತ.
ಹಾ ಹಾ
ಪದ್ಮಿನಿ. ಹಾ ಹಾ.
ನಾವು ಶಿವದೇಗುಲಕ್ಕೆ ಪೂಜೆಗೆಂದು ಹೊರಟೆವು.
ಪರಿಕರಗಳನ್ನು ನೋಡಿದಾಗ ಅರ್ಥ ಆಯ್ತು.
ಆ ಮಾರ್ಗದಲ್ಲಿ ತಡೆದು ನಿಲ್ಲಿಸಿದ್ರಿ, ಪರಿಚಯವನ್ನು ಕೇಳಿದ್ರಿ.
ಹೌದು, ಸರಿ.
ಹೊತ್ತಾಯ್ತು, ನಾವು ಮನೆಗೆ ಹೋಗ್ಬೇಕು. ನಾವಿನ್ನು ಬರ್ತೇವೆ.
ಹಾ, ಹೋಗ್ಬೋದು, ನಿಮ್ಮನ್ನು ತಡೆಯುವುದಿಲ್ಲ.
ಏನ್
ಹೋಗುವ ಮೊದಲಾಗಿ ಒಂದು ಮಾತು.
ಹೇಳ ಹೇಳ.
ಜಾಣೆ ನೀ ಮೀಟಿದೆ ಹೃದಯದ ವೀಣೆ ತಯತ್ತದಿಂದ ಜಾಣೆ ಓ ಜಾಣೆ ನೀ ಮೀಟಿದೆ ಹೃದಯದ ವೀಣೆ, ನೀ ಮೀಟಿದೆ ಹೃದಯದ ವೀಣೆ, ನೀ ಮೀಟಿದೆ ಹೃದಯದ ವೀಣೆ. ಈ ನುಡಿ ನಾಡೆ, ಈ ನುಡಿ ನಿಜ ಪರಶಿವನಾಡೆ. ನೀ ನೀನಾಬೆಯ ಮಮರಾಣಿಯು ಮುಂದಕ್ಕೆ, ನೀನಾಬೆಯ ಮಮರಾಣಿಯು ಮುಂದಕ್ಕೆ ಕಾಣುವೆ ದೇವತೆಯಂದದಿ ನಿನ್ನನು. ನೀನಾಬೆಯ ಮಮರಾಣಿಯು ಮುಂದಕ್ಕೆ ಕಾಣುವೆ ದೇವತೆಯಂದದಿ ನಿನ್ನನು. ಜಾಣೆ ಜಾಣೆ.
ಇಲ್ಲಿಯೇ ನಿಮ್ಮನ್ನು ನಿಲ್ಲಿಸಿಕೊಳ್ತೇನೆ ಅಂತ ಭಾವಿಸುವುದು ಬೇಡ.
ಮತ್ತೆ
ನಮ್ಮಿಂದ ಯಾವ ಅಪಾಯವೂ ಯಾವ ಕ್ಷಣಕ್ಕೂ ಆಗುದಿಲ್ಲ ಅಂತ ನಾನು ಹೇಳಿಲ್ವಾ?
ಅಲ್ಲ, ಅವರಿಗೆ ತುರಿಕೆ ಸಮಸ್ಯೆ ಉಂಟಾ?
ಸರಿ,
ಹಾ, ಹೇಳ.
ಕೈ ಮೈಯೆಲ್ಲ ತುರಿಸ್ಕೊಳ್ತಾ ಇದ್ದಾರೆ.
ಒಂದಾಯ್ತು.
ಅಲ್ಲ ಅಲ್ಲ, ಹೇಳುವ, ನಾನು ಕೇಳ್ತಾ ಇದ್ದೆ ಅಂತ
ಹಾಗೆ ಹಾ ಹಾ ಹಾ
ಅಭಿನಯದಲ್ಲೇ ಹೇಳುವಂತ.
ಹೇಳೋದೇ ಹೇಳೋದಿಲ್ಲ.
ಅಂದ್ರೆ ಕೀರ್ತಿಪುರ ಕೇಳಿರ್ಬಹುದು ನೀವು. ಅಲ್ಲಿಯ ವರ್ತಮಾನ ಕಾಲದ ಅಧಿಕಾರಿ ನಾನು, ಶಶಾಂಕ ಅಂತ ನನ್ನ ಹೆಸರು.
ಹಾ,
ಇಲ್ಲೇ ಹೀಗೆ ಪ್ರಪಂಚ.
ಅಲ್ಲ, ನೀವು ಅಧಿಕಾರಿಗಳು, ಇವ ಯಾರು ಅಂತ ಗೊತ್ತಾಗ.
ಇವರ ಆಪ್ತ ಮಿತ್ರ
ಹೌದು, ನನ್ನ ಸ್ನೇಹಿತ
ಲಕಾರ ನಾಮಕ.
ಲಕಾರ ಅಂತ ಅವನ ಹೆಸರು. ಹಾಗಂತ ಪ್ರಪಂಚ ಪರ್ಯಟನೆಯೇ ಯೋಗ್ಯ ಅಂತ ತಿಳ್ಕೊಂಡು ನಾವು ತಿರುಗಾಟಕ್ಕೆಂದು ಬಂದವರು.
ಹಾ ಹಾ
ಕಾಡಿನ ಮಧ್ಯದಲ್ಲಿ ನಿಮ್ಮನ್ನು ಕಂಡೆ. ಯಾಕೋ ಏನು ಮನಸ್ಸಿನಲ್ಲಿ ಹುಟ್ಟಿಕೊಂಡಿರುವಂತಹ ಭಾವವನ್ನು ನೇರವಾಗಿ ನಿನ್ನಲ್ಲಿ ಹೇಳಬೇಕೆನ್ನುವಂತಹ ಮನಸ್ಸಿನ ಹಂಬಲ.
ಏನದು?
ಒಂದೇ ಒಂದು ಮಾತು, ನಿನ್ನ ರೂಪವನ್ನು ಕಂಡು ಸೋತವನಿದ್ದೇನೆ. ಸಂಸ್ಕಾರಯುತವಾದಂತಹ ನಿನ್ನ ಮಾತಿಗೆ ಒಲಿದು ನಿಂತವನಾಗಿದ್ದೇನೆ. ನನ್ನ ರಾಣಿಯಾಗಿ ನನ್ನ ಮನೆಯಲ್ಲಿ ನನ್ನ ಸತಿಯಾಗಿ ಬರುವರೇ ನಿನ್ನ ಅಭಿಪ್ರಾಯ?
ಹುಡುಗಿಯರನು ಹುಡುಗಿಯರನು ಮನದೋಳಿತ್ತು ತಡೆದು ನಿಲ್ಲಿಸಿ ಇನ್ನು ತಡೆದು ನಿಲ್ಲಿಸಿ ನುಡಿಯುವುದನ್ನ ಮುಂದೆ ಕೆಡವೆ ಸಾಹಸಿ, ಕೆಡವೆ ಸಾಹಸಿ.
ಹಾ, ಬಾಯಿ ಬಿಡ್ಬೇಡ.
ನಾನ್ ಬಾಯ್ ಬಿಡುದಲ್ಲ, ನೀವು ಬಾಯ್ ಬಿಡ್ಬೇಡಿ.
ನಾನು ಬಿಡುದಿಲ್ಲ.
ಒಣಗಿ ಅಲ್ಲು.
ಅಡುಗೆ ಎಲ್ಲಾರು ಬಿಡಲಿಲ್ಲ, ಈ ಕೀರಲ್ಲಿ ಯಾರಿಗೂ ಬೇಡ. ಇದು ಸಣ್ಣ ಕೆರೆ ಬಿಡುವುದು ಕೀರಲ್ಲಿ, ಇದು ಒಣಗುದೇ ಇಲ್ಲ. ಮತ್ತೆ ನಾಯಿ ಹಲ್ಲಿದ್ದಂಗೆ ಬರೀ ನಾಯಿ ಹಲ್ಲು.
ಅದಲ್ಲದೆ ಹೋದ್ರೆ
ಈ ದೊಡ್ಡ ನಾಯಿ ಹಲ್ಲನ್ನಾಗೆ ಈ ಮರಿ ನಾಯಿ ಹಲ್ಲು ಹೀಗೆ ಮಾತಾಡ.
ನಮ್ಮಂತಹ ಚಂದದ ಹೆಣ್ಣು ಮಕ್ಕಳು ದಾರಿಯಲ್ಲಿ ಹೋಗ್ಲಿಕ್ಕಿಲ್ಲ, ನಮ್ಮನ್ನು ತಡೆಯುದು.
ಹಾ ಹಾ ಹ್ಮ್
ನೀನ್ ನೋಡ್ಲಿಕ್ಕೆ ಹಾಗಿದ್ದೀಯಾ, ನೀನ್ ನೋಡ್ಲಿಕ್ಕೆ ಹೀಗಿದ್ದೀಯಾ, ಚಿನ್ನು ಮುನ್ನು ನೀನೇ ಚಂದ ಅಂತ ಹೇಳುದು.
ಹ್ಮ್
ಆಮೇಲೆ ಮದುವೆ ಆಗ್ತೀರಾ?
ಆಡಿಲ್ಲ.
ಹಾಗಲ್ಲ, ಮದುವೆ ಆಗ್ತೀರಾ ಅಂತ ಕೇಳುದು.
ಕೇಳುದು ಕೇಳುದು.
ಚಂದದ ಹೆಣ್ಣು ಮಕ್ಕಳನ್ನ
ಚಿನ್ನು ನೀನೇ ರನ್ನ ಅಂತ ಹೇಳುದು.
ನಿನಗೊಂದ್ ಚಂದ ಹೇಳ್ಸತ್ತವ ಯಾರ?
ನಿಂಗೆ 5% ಅಂತ ನಿಂಗೆ ಕಾಣ ಸುಮ್ಮನೆ ಇರು, ಆಕ್ಷೇಪ ಮಾಡಬೇಡ, ನೀ ಮಾತಾಡೆ. ಹಾ ಹಾ ಹ್ಮ್
ನೀವಾಡಿದ ಮಾತಿಗೆ ನನ್ಗೆ ಸಿಟ್ಟು ಬಂದು ನಿಮ್ಮ ಮುಖದ ಮೇಲೆ ಬಾರಿಸ್ತಿದ್ದೆ.
ಯಾಕೆ ಹೊಡಿಲಿಲ್ಲ?
ಯಾಕೆ ಹೊಡಿಲಿಲ್ಲ? ಓ, ಇವ್ರ ಮುಖ ನೋಡಿ ಸುಮ್ಮನಿದ್ದೆ.
ನಿಮ್ ಲೆಕ್ಕ ಎಲ್ಲ ನಿಮ್ಗೆ ಕಾಲ ಅಂತ ಲೆಕ್ಕ ಹಾಕಿದ್ರೆ ಏನು, ನಮಗೂ ಕಾಲ ಬರುತ್ತೋ?
ಮಾತಾಡ. ಅದೇ ಅಣ್ಣ ಬಾಚಣಿಗೆ ತಾಗ್ತಲ್ಲ ಮರ.
ವಯಸ್ಸಾಗಿದೆ ಅಣ್ಣ, ಈಗ ಬಂದಿಲ್ಲ.
ನೀ ಮಾಡಿದ ಮಾತಿಗೆ ನನಗೆ ಸಿಟ್ಟು ಬಂದು ನಿಮ್ಮ ಮುಖದಲ್ಲಿ ಬಾರಿಸ್ತಿದ್ದೆ.
ಹಾ, ಯಾಕೆ ಹೇಳ ಬಾ, ಹೇಳ ಬಾ.
ಯಾಕೆ? ಬಾರಿಸ್ತಿದ್ದೆ.
ಹಾ, ಇವತ್ತುವರೆಗೆ ನನ್ನ ಹಲ್ಲನ್ನು ಹೊಗಳಿದವರು ಯಾರೂ ಇಲ್ಲ, ನನ್ನಂತ ಭಾಗ್ಯಶಾಲಿ ಯಾರೂ ಇಲ್ಲ.
ಆದ್ರೆ
ನಿನಗಾರು ಚಂದ ಕಲಿತಲ್ಲ, ಬಹಳ ಸಂತೋಷ ಆಯ್ತು.
ಒಂದು ಆ ನಿಮ್ಮ ಹಣಗಿ ಹಲ್ಲಿನ ಭಾವಚಿತ್ರವನ್ನು ಕಳಿಸಿ ಇವಳಿಗೆ.
ಮತ್ತೆ ಹಣಿಗೆ ಮುಗ್ದೋಯ್ತಲ್ಲ.
ಸರ
ಇಲ್ಲ, ಜೀವ ಎಳಿತಾ ಉಂಟು, ನೀ ಹಾರ್ತಿಯಲ್ಲಿ.
ಹಾರದಲ್ಲ ಇರ್ಬೇಕಷ್ಟೇ ಭಾಗ ಹಾರದೆ.
ಛೇ, ಕೈಗೆ ಬಂದ ತುತ್ತು ಬಾಯಿಗೆ ಬರದೆ ಹೋಯಿತು.
ಹಾ, ಏನಾಯ್ತು?
ಅವಳು ನನ್ನಲ್ಲಿ ಮಾತಾಡುವಂತ ಹಂಬಲವನ್ನು ಹೊತ್ತಿಕೊಂಡಿದ್ಲು.
ಹಾ ಹಾ,
ಅಷ್ಟೊತ್ತಿಗೆ ಆ ತ್ಯಾಗದಾಕಸೋಕಿ ಅವಳು ಸೊತ್ತ ಹಾಳಾಗೋಗ್ಲಿಕ್ಕೆ, ಅವಳು ಸೊತ್ತು ಮೊಳಲಿಕ್ಕೆ, ಅವಳಿಗೆ ಕರಿನಾಗ ಕಡಿಲಿಕ್ಕೆ.
ನಿಂತಕ್ಕೆ
ಅಲ್ಲ, ಅವಳೇ ಬೈದ್ರೆ ನಿನಗೆ ಎತ್ತದ?
ಯಾಕೆ ಬೈಬೇಕಪ್ಪ? ಅವಳು ಏನ್ ತಪ್ಪುಂಟು? ನನಗೆ ಹೆಣ್ಮಕ್ಳು ಬೈದ್ರೆ ಆಗುದಿಲ್ಲ.
ಸುಮ್ಮನೆ ಅವಳೇ ನಿನ್ ತಂಗಿಯನ, ನಿನ್ನ ಅಮ್ಮನ?
ಅಯ್ಯೋ, ಆ ಸಂಬಂಧ ಹೇಳಬೇಡ, ಅಕ್ಕ ತಂಗಿ ಹೇಳಬೇಡ ಮಾರಾಯ.
ಹಾ,
ಅಕ್ಕ ತಂಗಿ ಅಮ್ಮ ಯಾರು ಅಲ್ಲ, ಅದು ಬೇರೆ.
ಮತ್ತೆ
ಅದು ಅಂದ್ರೆ ನನಗೆ ಅದು ಹೆಂಗರಡು ಈಗ ಶುರುವಾದ್ದು ಈಗ.
ಯಾವತ್ತಿಂದ?
ಹಾ, ಹಾಗಾಗಿ ಅದ್ರ ಮೇಲೆ ಹೆಣ್ಮಕ್ಳು ಬೈದ್ರೆ ಆಗುದಿಲ್ಲ ನನಗೀಗ. ಹಾ ಹಾ ಹಾ
ಏನೇ ಇರಲ್ಲ, ಪದ್ಮಿನಿಯನ್ನ ಕಂಡೆ. ಜೀವನದಲ್ಲಿ ಅವಳೇ ನನ್ನ ಸತಿಯಾಗಿ ಬರಬೇಕೆನ್ನುವಂತ ತೀರ್ಮಾನಕ್ಕೆ ಬಂದಾಯಿತು.
ಹಾ
ಅವಳಲ್ಲಿ ಕೇಳೋಣ ಅಂತ ಹೇಳಿದ್ರೆ ಸ್ಥಳವನ್ನು ಬಿಟ್ಟು ಹೋಗಿ ಹೊರಟೆ ಬಿಟ್ರು.
ಹಾ ಹಾ ಹಾ, ಹೌದು, ಹಾ ಹಾ ಹಾ.
ಏನೇ ಇರಲಿ, ಚಂದ್ರಗಿರಿ ಅಲ್ವೇನ, ಗುಣಶೀಲ ಅಲ್ವೇನ, ಅವ ನನ್ನ ಬಾಲ್ಯ ಸ್ನೇಹಿತ. ಅವನಿಗೆ ವಿಚಾರ ಹೇಳಿ ಇವಳನ್ನ ನನ್ನ ಸತಿಯಾಗಿಸಿಕೊಳ್ತೇನೆ.